ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಏನು ಮಾಡಿದ್ವಿ? ವಿಕಿ ಅಂದರೆ ಏನು ಅಂದರೆ ಅದು ಒಂದು ಜಾಲತಾಣವಾಗಿದೆ ಅಂತ ಹೇಳಿದೆ. ಅದರ ಮುಂದುವರೆದ ಭಾಗವಾಗಿ ವಿದ್ಯುನ್ಮಾನ ಗ್ರಂಥಾಲಯ ಹೇಳಬೇಕಿತ್ತು, ಅಲ್ಲಿಗೆ ನಿಲ್ಲಿಸಿದೆ. ವಿದ್ಯುನ್ಮಾನ ಗ್ರಂಥಾಲಯದ ಡೆಫಿನೇಷನ್ ಹೇಳಿದೆ. ಇವತ್ತಿನ ತರಗತಿಯಲ್ಲಿ ನಾವು ವಿದ್ಯುನ್ಮಾನ ಗ್ರಂಥಾಲಯದ ವ್ಯಾಖ್ಯಾನಗಳು, ಡೆಫಿನೇಷನ್ ಏನು ಅಂತ ನೋಡೋಣ. ಇದು ಲಿಸ್ಕೀರವರ ಪ್ರಕಾರ ವಿದ್ಯುನ್ಮಾನ ಗ್ರಂಥಾಲಯವು ಸಾಂಪ್ರದಾಯಿಕ ಗ್ರಂಥಾಲಯದಂತೆಯೇ ಇರುತ್ತದೆ, ಆದರೆ ಇದು ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ನಮಗೆ ದೊರೆಯುತ್ತದೆ ಅಷ್ಟೇ, ಇನ್ನೇನು ವ್ಯತ್ಯಾಸ ಇಲ್ಲ. ನಾವು ಪುಸ್ತಕಗಳನ್ನ ಲೈಬ್ರರಿಗೆ ಹೋದರೆ ಕೈಯಲ್ಲಿ ಸ್ಪರ್ಶ ಮಾಡಿ ತೆಗೆದು ನೋಡ್ತೀವಿ, ಆದರೆ ಇದರಲ್ಲೇನು ಮಾಡ್ತೀವಪ್ಪ ಅಂದರೆ ಕಂಪ್ಯೂಟ್ರಲ್ಲಿ ಇದನ್ನು ನೋಡ್ತಾ ಹೋಗ್ತೀವಿ, ಕೈಗೆ ಸಿಗೋದಿಲ್ಲ. ಗೊತ್ತಾಯ್ತಾ? ಇದು ಸಾಂಪ್ರದಾಯಿಕ ಗ್ರಂಥಾಲಯಗಳಿಗಿಂತ ಭಿನ್ನವಾಗಿದ್ದು ತಂತ್ರಜ್ಞಾನದ ರೂಪದಲ್ಲಿ ದೊರೆಯುತ್ತದೆ ಅಷ್ಟೇ. ಸಾಂಪ್ರದಾಯಿಕದಲ್ಲಿ ಏನು ಪುಸ್ತಕಗಳನ್ನ ನಾವು ಮೇಲದ್ದು ಕೆಳಗ್ಲಿಗೆ, ಕೆಳಗ್ಲದ್ದು ಮಧ್ಯಕ್ಕೆ, ಇನ್ನೆಲ್ಲೆಲ್ಲೋ ಎಸ್ತಾಡಿ ಹರಡ್ಬಿಟ್ಟು ಬಂದಿರ್ತೀವಿ. ಆದರೆ ಇಲ್ಲಿ ಆ ಥರ ಆಗೋದಿಲ್ಲ. ಒಟ್ಟಾರೆಯಾಗಿ ವಿಷಯಗಳು, ಪುಸ್ತಕಗಳು ನಮಗೆ ತಂತ್ರಜ್ಞಾನದ ರೂಪದಲ್ಲಿ ನಾವು ನೋಡ್ತಾ ಹೋಗ್ಬೋದು ಅಷ್ಟೇ, ಕೈಗೆ ಸಿಗೋದಿಲ್ಲ, ತಗೊಂಡು ಸ್ಪರ್ಶ ಜ್ಞಾನ ಮಾಡೋಕ್ಕಾಗೋದಿಲ್ಲ ಒಟ್ಟಾರೆಯಾಗಿ ಹೇಳಬೇಕಂದ್ರೆ. ಅದೇ ರೀತಿ ಗ್ರಂಥಾಲಯಕ್ಕೆ ವಿಶ್ವದ ಎಲ್ಲ ಗ್ರಂಥಾಲಯಗಳ ಸಂಪರ್ಕವಿದ್ದು ಇದು ಹಲವಾರು ವಿದ್ಯುನ್ಮಾನ ಜಾಲತಾಣಗಳನ್ನು ಹೊಂದಿರುತ್ತದೆ ಎಂದಿದ್ದಾರೆ. ಯಾರು? ಲಾರ್ಸನ್ ಸಿಂಪ್ಲೇರ್ ಅವರು. ಇವೆರಡು ಡೆಫಿನೇಷನ್ನು ಯಾವುದಾದ್ರೂ ಒಂದು ಡೆಫಿನೇಷನ್ ಬರೀರಿ ಸಾಕು, ಎರಡೂ ಬರೆಯೋಕ್ಕೆ ಹೋಗ್ಬಿಡಿ. ಇದರ ಉದ್ದೇಶಗಳು, ಆಬ್ಜೆಕ್ಟಿವ್ಸ್ ಆಫ್ E- library. ಇದರ ಉದ್ದೇಶಗಳು ಏನಪ್ಪ ಅಂದರೆ ತಂತ್ರಾಂಶ ರೂಪದಲ್ಲಿ ಮಾಹಿತಿಯನ್ನು ಸಂಗ್ರಹಿಸುವುದು, ಸಂಘಟಿಸುವುದು, ಒದಗಿಸುವುದು. ಏನು ಹೇಳಿ? ತಂತ್ರಾಂಶದ ರೂಪದಲ್ಲಿ ಮಾಹಿತಿಯನ್ನು ಸಂಗ್ರಹಿಸುವುದು, ಸಂಘಟಿಸುವುದು, ಒದಗಿಸುವುದು ಆಗಿರ್ತದೆ. ಬಳಕೆದಾರನಿಗೆ ಅವಶ್ಯಕವಾದ ಮಾಹಿತಿಯನ್ನು ಬಹುಬೇಗ ಒದಗಿಸುತ್ತದೆ. ಅತಿ ಹೆಚ್ಚು ತಂತ್ರಾಂಶ ಆಧಾರಿತ ವಿದ್ಯುನ್ಮಾನ ವಿಷಯ ವಸ್ತುವನ್ನು ಸಹ ಹೊಂದಿರುತ್ತದೆ. ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಹಿತಿಯನ್ನು ಒದಗಿಸುತ್ತದೆ. ಕಡಿಮೆ ಖರ್ಚಿನಲ್ಲಿಯೂ ಸಹ ಇದು ಮಾಹಿತಿಯನ್ನು ಒದಗಿಸುತ್ತದೆ. ಕಡಿಮೆ ಸಮಯ, ಕಡಿಮೆ ಖರ್ಚು ಎರಡೂ ಸಹ ಇದರ ಸೇರಿಕೊಂಡಿರ್ತದೆ, ಜ್ಞಾಪಕ ಇರಲಿ. ಹಲವು ಬಳಕೆದಾರರನ್ನು ತಲುಪುವುದು ಮತ್ತು ಹೆಚ್ಚು ಬಳಕೆದಾರರನ್ನು ಇದು ಪಡೆಯಬಹುದು. ಇದರ ಲಕ್ಷಣಗಳು, ಕ್ಯಾರೆಕ್ಟರ್ಸ್ ಆಫ್ ಲೈಬ್ರರಿದು ಏನಪ್ಪ ಅಂತ ಹೇಳಿದ್ರೆ, ನಾವು ಮಾಹಿತಿಯನ್ನು ವಿದ್ಯುನ್ಮಾನ ಮಾದರಿಯಲ್ಲಿ ಪಡ್ಕೊಳ್ತಾ ಹೋಗ್ತೀವಿ. ಅಂದರೆ ಹಾಳೆಗಳ ರೂಪದಲ್ಲಿ ಪ್ರಿಂಟ್ ಮೀಡಿಯಾದಲ್ಲಿ ಸಿಗ್ತಾವಲ್ಲ, ಮುದ್ರಣ ಮಾಧ್ಯಮ, ಅದರಲ್ಲಿ ಇದು ಸಿಗುವಂಥದ್ದಲ್ಲ. ಬರೀ ತಂತ್ರಾಂಶದಲ್ಲಿ ಈಗ ನಾವು ಮೆಸೇಜ್ ಎಲ್ಲ ನೋಡ್ತೀವಲ್ವ, ವಾಟ್ಸಪ್ ಕಳಿಸ್ತೀವಲ್ವ, ಆ ರೀತಿ ಇದನ್ನು ಸಹ ನಾವು ಈ ಲೈಬ್ರರಿಗೆ ಹೋದರೆ ಯಾವ ಮಾಹಿತಿ ಬೇಕೋ ಅದು ನಮಗೆ ದೊರಕ್ತಾ ಹೋಗ್ತದೆ ಅತಿ ವೇಗವಾಗಿ, ಕಡಿಮೆ ಖರ್ಚಲ್ಲಿ, ಕಡಿಮೆ ಸಮಯದಲ್ಲಿ.
ವಿದ್ಯುನ್ಮಾನ ಗ್ರಂಥಾಲಯದಿಂದ ವಿದ್ಯುನ್ಮಾನ ಗ್ರಂಥಾಲಯವನ್ನು ದಿನದ ಯಾವುದೇ ಸಮಯದಲ್ಲಿ ನಾವು ಸರ್ಚ್ ಮಾಡಬಹುದಾಗಿರುತ್ತದೆ. ಇದು ಒಂದು ಸಣ್ಣ ಸ್ಥಳದಲ್ಲಿ ಕುಳಿತು ಹೆಚ್ಚಿನ ಮಾಹಿತಿಯನ್ನು ನಾವು ಪಡೆದುಕೊಳ್ಳಬಹುದಾಗಿರುತ್ತದೆ. ಹೆಚ್ಚು ವಿಷಯಗಳನ್ನು ವಿದ್ಯುನ್ಮಾನ ಗ್ರಂಥಾಲಯವು ಒಳಗೊಂಡಿರುತ್ತದೆ. ಹೆಚ್ಚು ಹೆಚ್ಚು ವಿಷಯಗಳನ್ನ, ಅದಕ್ಕೇನು ಲಿಮಿಟೇಷನ್ಸ್ ಏನಿರೋದಿಲ್ಲ. ನೀವು ಲೈಬ್ರರಿಗೆ ಹೋಗಿ ನೋಡೋದಕ್ಕಿಂತ ಹೆಚ್ಚಿನ ವಿಷಯಗಳು ನಮಗೆ ಇಲ್ಲೇ ಲೈಬ್ರರಿಲೇ ಸಿಗುತ್ತದೆ. ವಿದ್ಯುನ್ಮಾನ ಗ್ರಂಥಾಲಯದ ಆಯಾಮಗಳು ಯಾವುದಪ್ಪ ಅಂತ ಹೇಳಿದ್ರೆ, ಮೊದಲನೇದು ವಿದ್ಯುನ್ಮಾನ ಪುಸ್ತಕಗಳು, ಇ ಬುಕ್ಸ್. ವಿದ್ಯುನ್ಮಾನ ಗ್ರಂಥಾಲಯವು ಹಲವು ವಿಷಯಗಳಿಗೆ ಸಂಬಂಧಿಸಿದ್ದು ಪ್ರಸಿದ್ಧ ಲೇಖಕರ ಪುಸ್ತಕಗಳನ್ನು ಹೊಂದಿದ್ದು ಸುಲಭವಾಗಿ ಅಧ್ಯಯನವನ್ನು ಮಾಡಿ ಮತ್ತು ಮುದ್ರಿಸಿಕೊಳ್ಳಬಹುದು. ಕೇಂದ್ರೀಯ ಶೈಕ್ಷಣಿಕ ತಂತ್ರಜ್ಞಾನ ಸಂಸ್ಥೆಯಲ್ಲಿ 1984ರಲ್ಲಿ ಇದನ್ನು ರಚಿಸಲಾಯಿತು. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿ ಇದೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಭಾರತದ ಶಾಲಾ ಹೆಚ್ಚಿಸುವುದಾಗಿರುತ್ತದೆ. ಶಾಲಾ ಹಂತದಲ್ಲಿ ವಿಷಯ ವಸ್ತುವನ್ನು ವರ್ಗಾಯಿಸಲು ರೇಡಿಯೋ, ದೂರದರ್ಶನ ಅಂದರೆ ಜ್ಞಾನ ಭಾರತಿ ಅಂತ ನೋಡ್ತೀವಲ್ಲ, ಅದ್ರ ಮುಖಾಂತರ, ಚಲನಚಿತ್ರಗಳ ಮುಖಾಂತರ, ಉಪಗ್ರಹಗಳ ಆಧಾರಿತ, ಅಂತರ್ಜಾಲ ಆಧಾರಿತ ಮಾಧ್ಯಮಗಳನ್ನು, ಬಹುಮಾಧ್ಯಮಗಳನ್ನು ಸಹ ಬಳಸಿಕೊಳ್ಳುವಂತೆ ಇದು ಮಾಡುವುದೇ ಇದರ ಮುಖ್ಯ ಉದ್ದೇಶ ಆಗಿರುತ್ತದೆ. ಇದು ಹಲವು ವಿಭಾಗಗಳನ್ನು ಸಹ ಹೊಂದಿರುತ್ತದೆ. ಅದರಲ್ಲಿ CIETಯ ವಿಭಾಗಗಳು ಅಂದರೆ ಡಿವಿಷನ್ ಆಫ್ CIET ಅಂತ ಹೇಳ್ತೀವಿ. ಇದು 6 ವಿಭಾಗಗಳನ್ನು ಹೊಂದಿರುತ್ತದೆ. ಆ 6 ಕ್ಷೇತ್ರಗಳು ವಿಸ್ತೃತವಾಗಿರ್ತವೆ, ಅಂದರೆ ದೊಡ್ಡದಾಗಿರುತ್ತದೆ. ಅದರಲ್ಲಿ ಮೊದಲನೇದು ಮಾಧ್ಯಮ ಉತ್ಪನ್ನ ವಿಭಾಗ, ಮೀಡಿಯಾ ಪ್ರೊಡಕ್ಷನ್ ಡಿವಿಷನ್. ಮತ್ತು ಎರಡನೇದು ಯೋಜನೆ ಮತ್ತು ಸಂಶೋಧನಾ ವಿಭಾಗ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ ವಿಭಾಗ, ತರಬೇತಿ ವಿಭಾಗ, ಟ್ರೈನಿಂಗು ಸಹ ಇದು ಕೊಡ್ತಾ ಹೋಗ್ತದೆ, ಮಾಧ್ಯಮ ಸಂಪನ್ಮೂಲ ವಿಸ್ತರಣಾ ವಿಭಾಗ, ಜೊತೆಗೆ ತಾಂತ್ರಿಕ ವಿಭಾಗ. ಮೊದಲನೇದು ಮಾಧ್ಯಮ ಉತ್ಪನ್ನ ವಿಭಾಗ. ಇದೇನಪ್ಪ ಅಂದರೆ ಮಾಧ್ಯಮ ಉತ್ಪನ್ನ ವಿಭಾಗದಲ್ಲಿ 2 ವಿಭಾಗಗಳಿರುತ್ತದೆ. ಅವುಗಳೆಂದರೆ ಮೊದಲನೇದು ಶ್ರವ್ಯ, ಎರಡನೇದು ದೃಶ್ಯ. ಶ್ರವ್ಯ ಅಂದರೆ ಕೇಳಿಸಿಕೊಳ್ಳುವಂತಹದ್ದಾಗಿರುತ್ತದೆ, ದೃಶ್ಯ ಅಂದರೆ ದೃಶ್ಯ ಮಾಧ್ಯಮ ನೋಡುವಂಥದ್ದಾಗಿರ್ತದೆ. ಇಲ್ಲಿ ಶ್ರವ್ಯ ಉತ್ಪನ್ನ ವಿಭಾಗವು ದೃಶ್ಯ ಮಾಧ್ಯಮ ಶೈಕ್ಷಣಿಕ ಕಾರ್ಯಕ್ರಮವನ್ನು ರಚಿಸಿ ಜ್ಞಾನವಾಣಿ ಎಂಬ ರೇಡಿಯೋ ಕಾರ್ಯಕ್ರಮದ ಮೂಲಕ ದೆಹಲಿ, ಲಕ್ನೋ, ಭೋಪಾಲ್, ಪಾಟ್ನಾ, ಇಂದೋರ್, ಮುಂಬೈ, ಜೈಪುರ, ಅಲಹಾಬಾದ್ ಕೇಂದ್ರಗಳನ್ನು ಪ್ರಚಾರ ಕೇಂದ್ರಗಳನ್ನಾಗಿ ಮಾಡಿಕೊಂಡು ಅದರ ಮುಖಾಂತರ ವಿಶ್ವದ ಎಲ್ಲ ಕಡೆಗೂ ಇದು ಪ್ರಸಾರ ಭಾರತಿಯಾಗಿ ಇದು ಪ್ರಸ್ತುತಪಡಿಸ್ತಾ ಹೋಗ್ತದೆ. ಅದರಲ್ಲಿ ಹೆಚ್ಚಿನ ಪ್ರಮುಖವಾದ ಪಾತ್ರವನ್ನು ಇದು ಹೊಂದಿರುತ್ತದೆ. ಈ ಕಾರ್ಯಕ್ರಮವು 3ರಿಂದ 16 ವರ್ಷದ ಮಕ್ಕಳಿಗೆ ಏನಾಗಿರ್ತದೆ, ಅನ್ವಯಿಸ್ತಾ ಹೋಗ್ತದೆ. ಅಂದರೆ ಜ್ಞಾನ ಭಾರತಿಯಲ್ಲಿ ನಾವು ರೇಡಿಯೋದೆಲ್ಲ ಕೇಳೋರಿಗೆ ಗೊತ್ತಾಗಿರ್ತದೆ ರೇಡಿಯೋ. ಈಗ ರೇಡಿಯೋ ಅಂದರೆ ಏನು ಅನ್ನೋದೇ ಗೊತ್ತಿಲ್ವೇನೋ ಜನಕ್ಕೆ, ಹಂಗಾಗ್ಬಿಟ್ಟೈತೆ. ಆದರೆ ರೇಡಿಯೋ ಯಾರು ಬಳಸ್ತಾರೋ ಅವ್ರಿಗೆ ಈ ಪ್ರೋಗ್ರಾಮ್ನ ವಿಷಯ ಗೊತ್ತಿರ್ತದೆ. ಹಾಗೆ ದೃಶ್ಯ ಉತ್ಪನ್ನ ವಿಭಾಗವು 5ರಿಂದ 18 ವರ್ಷದ ವಿದ್ಯಾರ್ಥಿಗಳಿಗೆ ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರಿಗೆ ದೃಶ್ಯ ಶ್ರವ್ಯ ಆಧಾರಿತ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಒದಗಿಸುತ್ತದೆ. ಇದು ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿದ್ದು, ದೂರದರ್ಶನ ವಾಹಿನಿಯಲ್ಲಿ ಪ್ರಸಾರವಾಗುವ ಪಾರದರ್ಶಕ ಜ್ಞಾನದರ್ಶನ ಕಾರ್ಯಕ್ರಮದ ಮೂಲಕ ದೂರದರ್ಶನ ವಾಹಿನಿಯಲ್ಲಿ ಪ್ರಸಾರವಾಗುತ್ತದೆ. ಇದು ಕಾರ್ಯಕ್ರಮದ ಮೂಲ ಚಾನಲ್ಲು. ಅದರಲ್ಲಿ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ಬರುತ್ತೆ. ಈ ಥರ ಮನೆಹಾಳು ಧಾರಾವಾಹಿಗಳು ಬರೋದಿಲ್ಲ. ಅದರಲ್ಲಿ ನೋಡಿದ್ರೆ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ವಿಷಯಗಳೇ ಸಿಗ್ತಾ ಇರುತ್ತೆ. ಆ ಬುದ್ಧಿವಂತರು, ತಿಳುವಳಿಕಸ್ಥರು, ಅತಿ ಹೆಚ್ಚಿನ ಜ್ಞಾನವನ್ನು ಉಪಯೋಗಿಸ್ಕೋಬೇಕು ಅನ್ನೋವಂಥವ್ರು ಆ ಚಾನಲ್ನ ನೋಡ್ತಾರೆ, ಹೆಚ್ಚಿನದಾಗಿ ನೋಡ್ತಾರೆ. ಚಂದನ DD 9 ನೀವು ಸಹ ನೋಡೋದನ್ನ ಕಲೀರಿ ಇನ್ನು ಮುಂದಕ್ಕೆ. ಈ ಕಾರ್ಯಕ್ರಮ ಬಿತ್ತರಗೊಳ್ಳುತ್ತದೆ ಯಾವುದರಲ್ಲಿ? ದೂರದರ್ಶನ DD 9ನಲ್ಲಿ, ಚಂದನ ಚಾನಲ್ನಲ್ಲಿ. ಜೊತೆಗೆ ಈ ಕಾರ್ಯಕ್ರಮ CD ಮತ್ತು DVDಗಳಲ್ಲೂ ಸಹ ದೊರೆಯುತ್ತದೆ. ಯೋಜನೆ ಮತ್ತು ಸಂಶೋಧನಾ ವಿಭಾಗ, ಪ್ಲ್ಯಾನಿಂಗ್ ಆ್ಯಂಡ್ ರಿಸರ್ಚ್ ಡಿವಿಷನ್. ಇದನ್ನು ಮುಂದಿನ ತರಗತಿಯಲ್ಲಿ ಮಾಡೋಣ. ಮೊದಲನೇದೊಂದು ಮಾಡಿದ್ದೀನಿ, ಇವತ್ತಿಗೆ ಸಾಕು. Thank you, thank you very much.